ನಮಸ್ತೆ ಫ್ರೆಂಡ್ಸ್, ಇವತ್ತು ಶಿವನ ಈ ಗುಣಗಳನ್ನು ಅಳವಡಿಸ್ಕೊಂಡ್ರೆ ನಮಗೆ ಒತ್ತಡಗಳು ಬರೋದಿಲ್ವಂತೆ, ಹತ್ತಿರನೂ ಸುಳಿಯೋದಿಲ್ವಂತೆ. ಹಾಗಾದರೆ ಯಾವ್ಯಾವು ಆ ಗುಣಗಳು ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ. ಶಿವನ ಈ ಗುಣಗಳಿದ್ರೆ ಒತ್ತಡ ಹತ್ತಿರನೂ ಬರೋದಿಲ್ವಂತೆ. ಹಾಗಾದರೆ ಯಾವ ಗುಣಗಳು? ನಾವು ಪೂಜಿಸೋ ಬೇಕಾದಷ್ಟು ದೇವರುಗಳು ದೇವತೆಗಳಿಗೆ ಹೋಲಿಸಿದ್ರೆ ಶಿವ ತುಂಬಾನೇ ವಿಭಿನ್ನ. ಅವನ ಉಡುಗೆ ತೊಡುಗೆ ಆಗಿರ್ಬೋದು, ಅವನಲ್ಲಿನ ಹವ್ಯಾಸಗಳಾಗಿರ್ಬೋದು, ಅವನ ನಡವಳಿಕೆ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ಭಿನ್ನವಾಗಿದೆ. ಶಿವನ ಕೆಲವೊಂದು ಗುಣಗಳನ್ನು ನಾವು ಜೀವನದಲ್ಲಿ ಅಡ ಅಳವಡಿಸಿಕೊಳ್ಳುವ ಮೂಲಕ ಒತ್ತಡದಿಂದ ಮುಕ್ತರಾಗ್ಬೋದಂತೆ. ಒತ್ತಡದಿಂದ ಮುಕ್ತಿಯನ್ನು ಪಡೆಯಬೇಕಾದ್ರೆ ಶಿವನ ಯಾವ ಗುಣ ಗುಣಗಳನ್ನು ಅನುಸರಿಸಬೇಕು? ಹಾಗಾದರೆ ಶಿವನು ನಾವು ಪೂಜಿಸುವ ಉಳಿದೆಲ್ಲ ದೇವರು ದೇವತೆಗಳಿಗಿಂತ ತುಂಬ ಭಿನ್ನ. ಅವನಲ್ಲಿನ ಸರಳತೆ, ಭಕ್ತಿ, ಮೌನ ಮತ್ತು ಧ್ಯಾನಸ್ಥ ಸ್ಥಿತಿಯನ್ನು ನಾವು ಬೇರೆ ಯಾವುದೇ ದೇವರ ಬಳಿಯೂ ನೋಡಲು ಸಾಧ್ಯವಿಲ್ಲ. ಶಿವನನ್ನು ನಾವು ಕೇವಲ ಜಲಾಭಿಷೇಕವನ್ನು ಮಾಡುವ ಮೂಲಕ ಹೋಲಿಸಿಕೊಳ್ಬೋದಾಗಿದೆ. ಇನ್ನು ಶಿವನನ್ನು ಮೆಚ್ಚಿಸಲು ನೀರಿನ ಅಭಿಷೇಕ, ಬಿಲ್ವಪತ್ರೆ ಅಥವಾ ಧ್ಯಾನ ಸಾಕಾಗುತ್ತೆ. ಶಿವನಂತಹ ಸರಳ ಸೌಮ್ಯನಂತಹ ವ್ಯಕ್ತಿಯಾಗಲು ಬಯಸ್ತಾರೆ ಅದೆಷ್ಟೋ ಜನರು. ಆದರೆ ಶಿವನಂತೆ ಆಗಲು ಸುಲಭವಲ್ಲ. ಶಿವನ ಗುಣಗಳನ್ನು ನಾವು ನಮ್ಮಲ್ಲಿ ಅಳವಡಿಸ್ಕೋಬೇಕು. ಶಿವನ ಈ ಗುಣಗಳನ್ನು ನಾವು ಇಟ್ಟುಕೊಳ್ಳೋದ್ರಿಂದ ಒತ್ತಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಅಂತಹ ಗುಣಗಳು ಯಾವುವು? ಆತಂಕ ದೂರವಾಗುತ್ತೆ ಮತ್ತು ಮಾನಸಿಕ ಅಶಾಂತಿ ನಾಶವಾಗುತ್ತೆ. ಹಾಗಾದರೆ ಆ ಗುಣಗಳು, ಮೊದಲನೆಯದಾಗಿ ಸರಳತೆ. ಶಿವನಲ್ಲಿರುವ ಸರಳತೆ. ಶಿವನನ್ನು ಅತ್ಯಂತ ಸರಳ ದೇವರು ಎಂದು ಪರಿಗಣಿಸಲಾಗುತ್ತೆ. ಶಿವನು ಇನ್ನಿತರ ದೇವರು ಮತ್ತು ದೇವತೆಗಳಂತೆ ಅಲಂಕಾರಿಕ ವಸ್ತುಗಳನ್ನು ವಸ್ತು ಧರಿಸುವುದಿಲ್ಲ. ಅವನು ಸರಳವಾದ ಹುಲಿಯ ಚರ್ಮದ ಉಡುಪನ್ನು ಧರಿಸುತ್ತಾನೆ. ಯಾವುದೇ ಸ್ವರ್ಗ ಇಂದ್ರಲೋಕದಂತಹ ಐಷಾರಾಮಿ ಜೀವನವನ್ನು ನಡೆಸೋದಿಲ್ಲ. ಶಿವನು ಭೌತಿಕ ಸೌಕರ್ಯಗಳ ವ್ಯಾಮೋಹವನ್ನು ಅಲ್ಲಗೆಳೆದು ಧ್ಯಾನಕ್ಕೆ ಶರಣಾಗ್ತಾನೆ. ಹಿಮಾಲಯವೇ ತನ್ನ ಐಷಾರಾಮಿ ಮನೆಯೆಂದು ವಾಸಿಸುತ್ತಾನೆ. ಶಿವನು ಈ ಸರಳತೆಯು ನಮಗೆ ಅತಿಯಾದ ಆಸೆ ಅಥವಾ ಹಂಬಲವನ್ನು ತೊರೆದಾಗ ಸಂತೋಷದ ಜೀವನ ನಡೆಸ್ಬೋದು ಎಂಬುದನ್ನು ಹೇಳುತ್ತೆ. ಅನಗತ್ಯ ವಿಚಾರಗಳ ಕುರಿತು ಚಿಂತಿಸಬಾರದು ಎಂಬುದನ್ನು ಸೂಚನೆಯಾಗಿದೆ. ಇನ್ನು ಧ್ಯಾನ. ಶಿವನನ್ನು ನಾವು ಹೆಚ್ಚಾಗಿ ಧ್ಯಾನಸ್ಥ ಸ್ಥಿತಿಯಲ್ಲೇ ನೋಡ್ತೀವಿ ಅಥವಾ ಮೌನದ ಸ್ಥಿತಿಯಲ್ಲೇ ನೋಡ್ಬೋದು. ಶಿವನ ಯಾವುದೇ ಫೋಟೋ ಆಗಲಿ ವಿಗ್ರಹ ಆಗಲಿ ನೋಡಿದ್ರೂ ನಮಗೆ ಆ ಅನುಭವ ಆಗುತ್ತೆ. ಶಿವನ ಈ ಧ್ಯಾನಸ್ಥ ಸ್ಥಿತಿ ಅಥವಾ ಮೌನದ ಸ್ಥಿತಿಯು ನಮಗೆ ಒತ್ತಡದಿಂದ ಹೇಗೆ ಮುಕ್ತರಾಗ್ಬೋದು ಎನ್ನುವ ಪಾಠವನ್ನು ಕಲಿಸುತ್ತೆ. ವೈಜ್ಞಾನಿಕ ದೃಷ್ಟಿಕೋನದಿಂದಲೂ ಧ್ಯಾನ ಮಾಡುವುದು ನಮ್ಮ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತೆ ಎಂದು ಹೇಳಲಾಗಿದೆ.
ಇನ್ನು ಶಿವನ ಗುಣಗಳನ್ನು ತಮ್ಮಲ್ಲಿ ಅಳವಡಿಸಿಕೊಳ್ಳಲು ಬಯಸುವವರು ಪ್ರತಿದಿನ ಹತ್ತರಿಂದ ಹದಿನೈದು ನಿಮಿಷ ಕಾಲ ಮೌನವಾಗಿ ಧ್ಯಾನ ಮಾಡಬೇಕು. ಇದು ಮಾನಸಿಕ ಶಾಂತಿಯನ್ನು ತರುತ್ತದೆ. ಇನ್ನು ಕ್ಷಮಿಸುವ ಗುಣವನ್ನು ಬೆಳೆಸಿಕೊಳ್ಳಿ. ಶಿವನಲ್ಲಿರುವ ಪ್ರಮುಖವಾದ ಗುಣಗಳಲ್ಲಿ ನಾವು ಗುರುತಿಸೋದಾದ್ರೆ ಇನ್ನೊಂದು ಗುಣ ಅಂದರೆ ಅದುವೇ ಕ್ಷಮೆ. ಶಿವನು ಎಷ್ಟು ಕ್ಷಮಾ ಗುಣವನ್ನು ಹೊಂದಿದ್ದಾನೆಂದರೆ ಅವನು ತ್ರಿಪುರುಷಾಸುರನಂತಹ ಘೋರ ರಾಕ್ಷಸನನ್ನು ಕೂಡ ಕ್ಷಮಿಸ್ಬಿಟ್ಟ. ಶಿವನ ಈ ಗುಣವು ನಮಗೆ ನಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ತಪ್ಪನ್ನು ಮಾಡಿದರೆ ಅವನಿಗೆ ಕ್ಷಮೆಯನ್ನು ನೀಡಬೇಕು ಎನ್ನುವ ಪಾಠವನ್ನು ಕಲಿಸುತ್ತದೆ. ನಾವು ಚಿಕ್ಕ ಪುಟ್ಟ ತಪ್ಪುಗಳಿಗೆ ಕ್ಷಮೆಯನ್ನು ನೀಡ್ತಾ ಬಂದರೆ ನಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕತೆ ಮತ್ತು ಉದ್ವೇಗತೆ ಕಡಿಮೆಯಾಗುತ್ತದೆ. ಇನ್ನೊಂದು ಸಮತೋಲನ. ಶಿವನು ಬ್ರಹ್ಮಾಂಡದ ಕರ್ತವ್ಯದಲ್ಲಿರ್ಬೋದು, ಕೌಟುಂಬಿಕ ವಿಷಯಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿರ್ಬೋದು, ತಾರತಮ್ಯವನ್ನು ಇಟ್ಟುಕೊಂಡವನಲ್ಲ. ಕೌಟುಂಬಿಕ ವಿಚಾರಗಳಿಗೆ ಹಾಗೂ ತನ್ನ ಬ್ರಹ್ಮಾಂಡದ ಕರ್ತವ್ಯಕ್ಕೆ ಸಂಬಂಧಿಸಿದಂತೆ ಯಾವುದೇ ವಿಚಾರಗಳನ್ನು ಸಮತೋಲನದಲ್ಲಿ ನಿರ್ವಹಿಸುತ್ತಿದ್ದ. ಶಿವ ಒಬ್ಬ ಆದರ್ಶ ಪತಿಯಾಗಿ, ತಂದೆಯಾಗಿ, ತಪಸ್ವಿಯಾಗಿ ಹಾಗೂ ಯೋಗಿಯಾಗಿ ಹಾಗೂ ದೇವರಾಗಿ ನಮ್ಮ ಮುಂದೆ ಕಾಣಿಸ್ಕೊಂಡಿದ್ದಾನೆ. ಅವನು ಇವೆಲ್ಲವನ್ನೂ ಕೂಡ ಸಮತೋಲನದಲ್ಲೇ ನಿರ್ವಹಿಸ್ತಾ ಇದ್ದಾನೆ. ಇನ್ನು ಸರಳತೆಯ ಜೀವನ. ಶಿವನು ತಾನು ಮನಸ್ಸು ಮಾಡಿದರೆ ಎಂತಹದೋ ಅಲಂಕಾರವನ್ನು ಬೇಕಾದರೂ ಮಾಡ್ಕೋಬಹುದಾಗಿತ್ತು. ಆದರೆ ಅವನು ಸರಳವಾಗಿ ತನ್ನ ಮೈತುಂಬ ಬೂದಿಯನ್ನು ಬಳಿದುಕೊಂಡು ಹುಲಿಯ ಚರ್ಮವನ್ನು ಧರಿಸಿ ಅದೇ ತನ್ನ ಅಲಂಕಾರವೆಂದಿದ್ದಾನೆ. ಶಿವನ ಈ ಸರಳತೆಯ ಜೀವನವನ್ನು ನಾವು ಕೂಡ ಅಳವಡಿಸಿಕೊಳ್ಳುವುದರಿಂದ ಆತ್ಮತೃಪ್ತಿಯನ್ನು ಪಡೆಯಬಹುದು. ಅನಗತ್ಯವಾದ ಅಲಂಕಾರಕ್ಕಿಂತಲೂ ಸರಳವಾದ ಅಲಂಕಾರ ನಮಗೆ ಶೋಭೆ ಎಂದು ಶಿವನ ಮೂಲಕ ತಿಳಿಯಬಹುದು. ಇನ್ನು ತಾಳ್ಮೆ. ಶಿವನು ಹಾಲಾಹಲ ವಿಷಯವನ್ನು ವಿಷವನ್ನು ಸೇವಿಸುವ ಮೂಲಕ ನೀಲಕಂಠ ಎನ್ನುವ ಹೆಸರು ಪಡೆದನು. ಅವನು ಕಾರ್ಕೋಟಕ ವಿಷಯವನ್ನು ತನ್ನ ಗಂಟಲಿನಲ್ಲಿ ಇಟ್ಕೊಂಡಿರ್ತಾನೆ. ಶಿವನಿಗೆ ಈ ಸಂದರ್ಭ ಎದುರಾದಾಗ ತನ್ನ ತಾಳ್ಮೆ ಮತ್ತೆ ಆತ್ಮವಿಶ್ವಾಸವನ್ನ ಕಳೆದುಕೊಳ್ಳಿಲ್ಲ. ಅವನು ತನ್ನಲ್ಲಿರುವ ತಾಳ್ಮೆಯಿಂದ ಹಾಲಾಹಲ ವಿಷಯವನ್ನು ಕುಡಿಯುತ್ತಾನೆ. ಶಿವನ ಈ ಗುಣವು ನಮಗೆ ತಾಳ್ಮೆ ಮತ್ತೆ ನಮ್ಮಲ್ಲಿ ಆತ್ಮವಿಶ್ವಾಸ ಪಾಠವನ್ನ ಕಲಿಸುತ್ತೆ. ಇನ್ನು ವಾತ್ಸಲ್ಯ ಮತ್ತೆ ಕರುಣೆ. ಶಿವನು ತನ್ನ ಭಕ್ತರನ್ನು ಅತ್ಯಂತ ಪ್ರೀತಿಸುವ ದೇವರು. ತನ್ನ ಭಕ್ತರ ಶ್ರದ್ಧೆ, ಭಕ್ತಿ ಮತ್ತೆ ನಂಬಿಕೆಯಿಂದಲೇ ಅವನು ಅವರಿಗೆ ಬೇಡಿದವರನ್ನ ಕರುಣಿಸ್ತಾನೆ. ಆತನ ಭಕ್ತರಿಂದ ಕೇವಲ ಶುದ್ಧ ಪ್ರೀತಿಯನ್ನು ಮಾತ್ರ ಅಪೇಕ್ಷಿಸುತ್ತಾನೆ. ನಾವು ಯಾವಾಗ ಇತರರ ಬಗ್ಗೆ ಕರುಣೆ ಮತ್ತೆ ವಾ ವಾತ್ಸಲ್ಯವನ್ನು ಹೊಂದುತ್ತೇವೆ, ಆಗ ಅದು ನಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ, ಒತ್ತಡವನ್ನು ತೆಗೆದುಹಾಕುತ್ತದೆ. ಇನ್ನು ಸಂಯಮ. ಶಿವನೋರ್ವ ಮಹಾನ್ ಯೋಗಿ. ಈ ಕಾರಣಕ್ಕಾಗಿ ಶಿವನನ್ನ ಯೋಗೀಶ್ವರ ಎಂದು ಕರೆಯುತ್ತಾರೆ. ಯೋಗ ಮಾಡುವುದರಿಂದ ದೈಹಿಕ ಆರೋಗ್ಯ ಮಾತ್ರವಲ್ಲ, ಮಾನಸಿಕ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಬೋದು ಎಂಬುದನ್ನು ನಾವು ಈ ಶಿವನ ಗುಣದಿಂದ ಕಲಿಯಬಹುದು. ಶಿವನಂತೆ ನಮಗೆ ಯೋಗ ಮಾಡಲು ಸಾಧ್ಯವಾಗದೇ ಇದ್ರೂ ದಿನದ ಒಂದಷ್ಟು ಸಮಯವನ್ನು ಯೋಗಕ್ಕಾಗಿ ಮೀಸಲಿಡುವುದರಿಂದ ಒತ್ತಡದಿಂದ ಮುಕ್ತರಾಗಬಹುದು. ಇನ್ನು ಸಂಗೀತದ ಮೇಲಿನ ಶಿವನ ಪ್ರೀತಿ. ಶಿವನು ತನ್ನ ಕೈಯಲ್ಲಿ ಡಮರುಗವನ್ನು ಹಿಡಿದುಕೊಂಡಿರುವ ಮೂಲಕ ತಾನು ಸಂಗೀತ ಪ್ರಿಯನೆಂಬುದನ್ನು ಜಗತ್ತಿಗೆ ಸಾರಿದ್ದಾನೆ. ಇವನು ಅತ್ಯಂತ ಸಂತೋಷಗೊಂಡಾಗ ಡಮರುವನ್ನು ಬಾರಿಸುತ್ತಾ ನೃತ್ಯ ಮಾಡಿರುವ ದೃಶ್ಯ ಅಥವಾ ಫೋಟೋವನ್ನು ನಾವು ಅನೇಕ ಕಡೆಗಳಲ್ಲಿ ನೋಡ್ಬೋದು. ನಾವು ಒತ್ತಡದಿಂದ ಮುಕ್ತರಾಗಬೇಕೆಂದರೆ ಸಂಗೀತವನ್ನು ಕೇಳಬೇಕು ಎನ್ನುವ ಪಾಠವನ್ನು ಶಿವನು ಆ ಡಮರು ಶಬ್ದದಿಂದ ಅರ್ಥ ಮಾಡಿಕೊಳ್ಬೋದು. ಇನ್ನು ಎಲ್ಲವನ್ನೂ ಸ್ವೀಕರಿಸಬೇಕು. ಹೌದು ಫ್ರೆಂಡ್ಸ್, ಕೊನೆಯದಾಗಿ ಎಲ್ಲವನ್ನು ಸ್ವೀಕರಿಸಬೇಕು. ಶಿವನು ಕೇವಲ ದೇವಾನುದೇವತೆಗಳೊಂದಿಗೆ ಸಂಪರ್ಕದಲ್ಲಿರುವುದು ಮಾತ್ರ ಅಲ್ಲ, ಅವನು ರಾಕ್ಷಸರೊಂದಿಗೂ ಕೂಡ, ಸ್ಮಶ ಸ್ಮಶಾನದಲ್ಲಿನ ದೆವ್ವ ಪಿಶಾಚಿಗಳೊಂದಿಗೂ ಕೂಡ ಸಂಪರ್ಕದಲ್ಲಿದ್ದವನು. ಅವನು ಬ್ರಹ್ಮಾಂಡದ ಪ್ರತಿಯೊಂದು ಅಂಶವನ್ನು ಕೂಡ ಸ್ವೀಕರಿಸುವ ಮನೋಭಾವವನ್ನು ಇಟ್ಟುಕೊಂಡಿದ್ದನು. ನಾವು ಜೀವನದಲ್ಲಿ ಸತ್ಯವನ್ನು ಸ್ವೀಕರಿಸಿದಾಗ ಮಾತ್ರ ನಮ್ಮ ಒತ್ತಡವು ಸ್ವಯಂಚಾಲಿತವಾಗಿ ದೂರವಾಗುತ್ತದೆ. ಫ್ರೆಂಡ್ಸ್, ನಿಮ್ಗೆ ಗೊತ್ತಾ, ನನಗೂ ಶಿವ ಅಂದರೆ ಫೇವರೇಟ್, ನನ್ನ ಇಷ್ಟ ದೇವರು. ನೀವು ಈ ಗುಣಗಳನ್ನು ಪಾಲಿಸಿ ಒಳ್ಳೆ ಜೀವನವನ್ನು ಕಟ್ಟಿಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, thank you so much.